ಅಬ್ಬು ಬ್ಲಡ್ ಎಲ್ಲ ಬಂದ್ಬಿಡ್ತು ನೋಡ್ಗ, ಇದ್ರ ಬ್ಲಡ್ ಇನ್ನೂ ಇದ್ರ ಮೇಲೇನೋ ಬಂದಿದೆ ನೋಡುಗ. Thanks ಮಗಳೇ. ತುಂಬ ಬೆವರೆಲ್ಲ ಬರ್ತಾ ಇತ್ತು ಹಿಂಗೆಲ್ಲ. ಆ ಬ್ಲಡ್ ನೋಡಿ, ಆ ಗಾಯ ನೋವು ನೋಡ್ಬಿಟ್ಟು ರೆಸ್ಟ್ ಮಾಡೋಕ್ಕೆ ಹೇಳಿದ್ದಾರೆ. ಬಟ್ ಎಲ್ಲಿ ರೆಸ್ಟ್ ಮಾಡೋದು ಕೇಳಿದ್ದಾರೆ. ಬಟ್ ಮನೆಯಲ್ಲಿ ಒಬ್ಬಳೇ ಇದ್ದೀನಿ. ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವ್ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಇವತ್ತು ನನಗೆ ತುಂಬ ಕಾಲಿಗೆ ಗಾಯ ಆಗಿದೆ. ಸೊ ಹಂಗಾಗಿ ಯಾವ ಥರ ಗಾಯ ಆಯಿತು, ಹೆಂಗಾಯಿತು ಅನ್ನೋದನ್ನು ಪೂರ್ತಿಯಾಗಿ ಈ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ, ನೋಡ್ಕೋಬೋದು. ಅಮ್ಮನ ಕಾಲಿಗೆ ಹಬ್ಬು ಆಗೈತೆ ಮಗಳೇ, ಇಲ್ಲೋಡ್ಗ ಅಬ್ಬು ಬ್ಲಡ್ ಎಲ್ಲ ಬಂದ್ಬಿಡ್ತು ನೋಡ್ಗ. ಇದ್ರ ಬ್ಲಡ್ ಇನ್ನೂ ಇದ್ರ ಮೇಲೇನೋ ಬಂದಿದೆ ನೋಡುಗ, ಕಾಣಿಸ್ತಾ ಇದೆಯಾ? ಆ ಥರ ಕಟ್ಟಿದ್ರೂ ಬ್ಲಡ್ ಬರ್ತಾ ಇದೆ ಮಗಳೇ. ಹಬ್ಬು ಜಾಸ್ತಿ ಆಗ್ಬಿಟ್ಟಿದೆ. ಹ್ಞೂ ಹ್ಞೂ ನೋಡಿ ಹೆಂಗಾಗೈತಂತ ಕಾಣಿಸ್ತಾ ನಿನಗೆ? ಹ್ಞೂ ಹಬ್ಬು. ನೀನು ಯಾಕೆ ಅದನ್ನ ಹಾಕ್ಕೊಂಡೆ? ಋಷಿ ಋಷಿ ಅಮ್ಮಗೆ ಹಬ್ಬು ಆಗ್ಬಿಟ್ಟೈತೆ. ಅಮ್ಮಗೆ ಹಬ್ಬು, ಅಮ್ಮಗೆ ಹಬ್ಬು ಇಲ್ಲೋಡು. ಹ್ಞೂ ಎದ್ದೇಳದು. ಕೇರಿಂಗೇ ಇಲ್ಲ ಅಲ್ವಾ ನಿಮ್ಮಿಬ್ರಿಗೂ? ಕೇರಿಂಗೇ ಇಲ್ಲ ಅಮ್ಮಗೆ ಹಬ್ಬು ಆದ್ರೂ. ನೋಡ್ಗ ಉಫ್ಫನ್ ಉಫ್ ಉಫ್. ಆ ಇನ್ನೊಂದು ಸರಿನು. ಹ್ಞೂ ಕಡಿಮೆ ಆಯ್ತು. Thank you. ಮಗಳೇ, ಮುತ್ತೆಲ್ಲ ಕೊಡ್ತೀಯಲ್ಲಮ್ಮ ನನಗೆ. ಕಾಲಿಗೆ ಹಬ್ಬು ಆಗೈತೆ ಋಷಿ. ಹ್ಞೂ ಹ್ಞೂ ಅಬ್ಬಾ.
ಹ್ಞೂ ಅದು ಬಕೆಟ್ ಅಲ್ಲಿಡಮ್ಮ. ಹ್ಞೂ ನನಗೆ ಎದ್ದು ಬರೋಕ್ಕಾಗಲ್ಲ. ಹಾಂ ಅಲ್ಲಿ ಮೂಲೆಗಿಡು. ಹ್ಞೂ ಜರ್ಸಿನ ಸ್ವಲ್ಪ ಜರ್ಸು, ಹುಷಾರು ನೀನು. ನಿಧಾನ ನಿಧಾನ ನಿಧಾನವಾಗಿ ಜರ್ಸು ಮಗಳೇ. ಬಿದ್ದೋಯ್ತಾ? ಹ್ಞೂ ಎತ್ತಿಡು. Thanks ಮಗಳೇ, ಈ ವಯಸ್ಸಿಗೆ ಇಷ್ಟು ಹೆಲ್ಪ್ ಮಾಡಿಕೊಡ್ತೀಯ ನನಗೆ ನೀನು, thanks. ಅದು ಡೈಪರ್ ತಂಬ ಯಾಕೆ ಬಿಸಾಕಿದೆ? ಹಾಂ ಟೋಪಿ ಹಾಕ್ಬೇಕಾ? ಟೋಪಿ ಹಾಕ್ಬೇಕಾ? ನಿನಗೆ ಹಾಕ್ಬೇಕಾ? ಅವಳು ಅಷ್ಟೇ ಇನ್ನು ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಬೇರೆದು ಹಾಕ್ತೀನಿ ಇರು ನಿನಗೆ. ಈ ಥರ ನಡೆಯಬೇಕು, ಯಾಕಂದರೆ ಆ ಕಾಲಿಗೆ ರೆಸ್ಟ್ ಕೊಡೋಕ್ಕೆ ಕೇಳಿದ್ದಾರೆ. ನಾನೇನಾದರೂ ಕಾ ಎರಡು ಕಾಲು ಊರಿದ್ರು ಅಷ್ಟಕ್ಕೂ ನನಗೆ ಪೇನ್ ಆಗುತ್ತಲ್ವ, ಸೊ ಹಂಗಾಗಿ ನಾನು ಈ ಥರ ನಡೀತಾ ಇದ್ದೀನಿ. ಬಟ್ ಏನಾಯಿತು ಅಂತಂದರೆ ಇಲ್ಲಿದೆ ಅಲ್ವಾ ಈ ಥರ ಗಬ್ ಗಬ್ ಥರ ಐತೆ ಅಂತಂದೇಳಿ ಏನು ಹುಡುಕಿದ್ರು ಬೇಗ ಬೇಗ ಸಿಗಲ್ಲ. ಸೊ ಹಂಗಾಗಿ ಇಲ್ಲಿನೂ ಇದೇ ಥರ ಮಾಡೋಣ ಅಂತಂದೇಳಿ ಅಂದ್ಕೊಂಡೆ. ಅಲ್ಲಿಗೆ ಇದಿದೆ ಅಲ್ವಾ ಈ ಥರದ ಅಲ್ಲಿಗೆ ಇನ್ನೊಂದು ಅಲ್ಲಿಗೆ ಇತ್ತು. ಸೊ ಹಂಗಾಗಿ ಇಲ್ಲಿ ಇಟ್ಟಿಂಗ್ ಎಳ್ಳಿ ಇಟ್ಟು ಇದೊಂದು ಅಲ್ಲಿಗೆ ಇಟ್ಟು ಇದು ರೆಡಿ ಮಾಡಿದೆ. ಇದು ರೆಡಿ ಮಾಡಿದ ಮೇಲೆ ಅದೇ ಥರ ಇಲ್ಲಿ ಒಂದು ಸ್ಟೆಪ್ ಬಂದರೆ ಮೇಲ್ಗಡೆ ಆರಾಮಾಗಿ ಜೋಡಿಸ್ಕೋಬೋದು ಅಂತಂದೇಳಿ. ಇವಾಗೇನಂದರೆ ಕೆಳಗಡೆ ಏನು ಇಡೋಕ್ಕಾಗ್ತಾಯಿಲ್ಲ, ಮಕ್ಕಳು ಏನು ಮಾಡ್ತಾರಂದರೆ ಎಲ್ಲ ಕಿತ್ತಿ ಕಿತ್ತಿ ಹಾಕ್ತಾರೆ ಇಬ್ಬರೂ. ಹಾಗಾಗಿ ಇವತ್ತು ಆ ಥರ ಮಾಡೋಣ ಅಂತಂದೇಳಿ ಅಂದ್ಕೊಂಡೆ. ಬಟ್ ಅದು ಅಲ್ಲಿಗೆ ತೋರಿಸ್ತೀನಿ ನೋಡಿ ಇಲ್ಲೆಲ್ಲ ಹೆಂಗೆ ಇದೆ ಅಂತಂದೇಳಿ. ಬಟ್ ಕ್ಲೀನಾಗಿದ್ದರೆ ಒಂಥರ ಚಂದ ನೋಡೋಕ್ಕೂ, ಇಲ್ಲಿ ನಿಂತ್ಕೊಂಡು ಅಡುಗೆ ಮಾಡೋಕ್ಕೂ ಇಷ್ಟ ಆಗುತ್ತೆ ಅಂತಂದೇಳಿ ಈ ಥರ ಅಂದ್ಕೊಂಡಿದ್ದೆ. ಬಟ್ ಈ ಥರ ಆಗೋಯ್ತು ಇವತ್ತು. ಇಬ್ಬರು ಬಂದುಬಿಟ್ಟಿದ್ದಾರೆ ನೋಡಿ ಆಲ್ರೆಡಿ. ಕಿಚನ್ ಚೆನ್ನಾಗಿರಲಿ ಅಂತಂದೇಳಿ ಈ ಥರ ಅಂದ್ಕೊಂಡಿದ್ದೆ. ಮೇಲ್ಗಡೆನೂ ಇವತ್ತೇ ಜೋಡಿಸಿದ್ದು ನಾನು, ಅದು ಪಾತ್ರೆಗಳು ಇಡೋದಕ್ಕೆ. ನಮ್ಮ ಮನೇಲಿ ಸ್ಟ್ಯಾಂಡ್ ಇಲ್ಲ, ಸೊ ಹಂಗೆ ಅದಕ್ಕೆ ಈಗ ಇಲ್ಲಿ ಈ ಥರ ಈಗ ಸ್ಪೂನ್ಗಳೆಲ್ಲ ಹಾಕ್ತೀವಿ ಅಲ್ವಾ, ಇದು ಪರವಾಗಿಲ್ಲ ನಮಗೆ ಸ್ಟ್ಯಾಂಡ್ ಇತ್ತು. ಬಟ್ ಏನಂದರೆ ತಟ್ಟೆ ಜೋಡಿಸೋದಕ್ಕೆ, ಗ್ಲಾಸ್ ಇಡೋದಕ್ಕೆ ಆ ಥರ ಸ್ಟ್ಯಾಂಡ್ ಇಲ್ಲ. ಎಲ್ಲ ಐಟಮ್ಸ್ಗಳೆಲ್ಲ ಜಾಸ್ತಿ ಆಗಿಬಿಡ್ತವೆ ಅಂತಂದೇಳಿ ನಾವು ಸ್ಟ್ಯಾಂಡ್ ತಗೊಂಡಿಲ್ಲ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಕಸ್ಮಾತ್ ಮನೆಗೇನೆ ಕಟ್ಟಿದಾಗ ಅಂತ ಸುಮ್ಮನೆ ಬಿಟ್ಟಿದ್ವಿ. ಮತ್ತು ನನಗೇನಂದರೆ ಇವಾಗ ಯಾವಾಗ ಮನೆ ಕಟ್ಟೋದು ದೇವ್ರಿಗೆ ಗೊತ್ತು. ಇವಾಗ ತುಂಬ ಇಲ್ಲಿ ಬಂದರೆ ಕಿಚನ್ ಹತ್ರ ಬಂದರೆ ಇರಿಟೇಷನ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಬಾ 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 ತೋರಿಸ್ತೀನಿ ಅದು ಅಲ್ಲಿಗೆ ಯಾವ ಥರದ್ದು ಅಂತ ಇವಾಗ. ಬಾ ಋಷಿಕಾ, ಯಾಕೆ ಇವಾಗ ನೀನು ಟೋಪಿ ಹಾಕಿದ್ದೆ ತಾನೆ, ಯಾಕೆ ಕಿತ್ಕೊಂಡೆ ನೀನು? ಏ ಅದು ಏನೇ ಸೊಪ್ಪು ಎಲ್ಲಿತ್ತು?
ಎಲ್ಲಿತ್ತು ಸೊಪ್ಪು? ಹಾಂ, ಸುಮ್ಮನೆ ಇರಮ್ಮ, ಕ್ಲೀನಾಗಿ ಐತೆ, ಮತ್ತೆ ಎಲ್ಲ ಗಲೀಜು ಮಾಡಾಕ್ಬೇಡ್ರಿ. ಕೊಡು ಕೊಡು, ಕೈಗೆ ಕೊಡ್ಬೇಕು ತಾನೆ, ಟೋಪಿ ಹಾಕ್ಬೇಕಾ ಈಗ ನಿನಗೆ? ಹ್ಞೂ, ಅವಳು ಏನು ಮಾಡ್ತಾಳೋ ಅದನ್ನೇ ಮಾಡು ನೀನು, ಓಕೆ? ಇಲ್ಲಿ ಕಾಣಿಸುತ್ತಲ್ವಾ, ಈ ಅಲಿಗೆನ ಇಡಬೇಕು ಅಂತ ಅಂದ್ಕೊಂಡೆ. ಇಲ್ಲಿ ಇದಿಷ್ಟು ಕಟ್ ಮಾಡಿದೆ, ಇದು ಕಟ್ ಮಾಡಿದೆ. ಇದು ಇಲ್ಲೊಂದು ಚೂರು ಇದೆ ಅಲ್ವಾ, ಇಲ್ಲಿ ಚೂರು ಹಿಡ್ಕೊಂಡಿತ್ತು. ಅದು ಏನಾಯ್ತಂದರೆ ಜೋರಾಗಿ ಹೊಡೆದ್ಬಿಟ್ನ, ಹೊಡೆದಾದ್ಮೇಲೆ ಅದು ಸೀದಾ ಕಾಲಿಗೆ ಬಿತ್ತು ಮಚ್ಚು. ಹ್ಞೂ, ಈ ಥರ ಎಕ್ಸ್ಟ್ರಾ ಇತ್ತಿದು, ಅಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಹಿಡಿತಾ ಇರಲಿಲ್ಲ. ಎಕ್ಸ್ಟ್ರಾ ಇರಲಾರ್ದನ್ನ ಕಟ್ ಮಾಡೋಣ ಅಂತಂದೇಳಿ ಅಂದ್ಕೊಂಡ್ರೆ ಲಾಸ್ಟಿಗೆ ಏನಾಯ್ತಂದರೆ ಈ ಅಲಿಗೆನೇ ಮಧ್ಯೆ ಸೀಳೋಗೋಯ್ತು. ಏನು ಪ್ರಯೋಜನನೇ ಇಲ್ದಂಗಾಯ್ತು, ನಾನು ಮಾಡಿದ ವ್ಯರ್ಥ ಆಗೋಯ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ. ಬಟ್ ನನ್ನ ಕಾಲಿಗೂ ಪೆಟ್ಟಾಯಿತು. ಸುಮ್ಮನೆ ಇದನ್ನ ಹೊಡೆದ್ಬಿಟ್ಟು ನನ್ನ ಕಾಲಿಗೆ ಗಾಯ ಮಾಡ್ಕೊಂಡಂಗಾಗಿದೆ ಇವಾಗ ನನ್ನ ಪರಿಸ್ಥಿತಿ. ಅದು ಮಚ್ಚು ಬಿದ್ರೂ ಏನು ಸ್ವಲ್ಪನೇ ಗಾಯ ಆಗ್ತಾ ಇತ್ತೇನೋ ಮೋಸ್ಟ್ಲಿ. ಬಟ್ ಏನಂದರೆ ಮಚ್ಚು ಬಂದು ಸೀದಾ ಇಲ್ಲಿ ಕಾಲುಂಗುರ ಇದೆ ಅಲ್ವಾ, ಈ ಕಾಲುಂಗುರ ಮೇಲೆ ಹಿಂಗೆ ಬಿದ್ದುಬಿಡ್ತು. ಹಿಂಗೆ ಬಿದ್ದಾಗ ಇದು ಕಾಲುಂಗುರ ಹೋಗಿ ಸೀದಾ ಒಳಗಡೆ ಚುಚ್ಕೊಂಬಿಡ್ತು. ಈ ಕಡೆದು ಈ ಥರ ಇರುತ್ತಲ್ವ, ಕೊ ಚೂಪಿತ್ತೇನದು, ಹಿಂಗೆ ಮಚ್ಚು ಹಿಂಗೆ ಬೀಳೋ ತಡ ಒಳಗಡೆ ಚಿಕ್ಕೊಂಬಿಟ್ಟು ಇಷ್ಟು ದಪ್ಪ ಊದ್ಕೊಂಡು ಬ್ಲಡ್ಡೆಲ್ಲ ಬಂದ್ಬಿಡ್ತು. ಮತ್ತು ನಾನು ಋಷಿಕಾ ಇಬ್ಬರೇ ಇದ್ವಿ, ಋತು ಇರಲಿಲ್ಲ, ಋಷಿ ನಾನೇ ಇದ್ವಿ. ಬಟ್ ಅವಳಿಗೆ ಏನು ಗೊತ್ತಾಗುತ್ತೆ, ನಾನು ಹಿಂಗೆ ಹಿಡ್ಕೊಂಡು ಕೂತ್ಕೊಂಡೆ. ಆ ಬ್ಲಡ್ಡು ನೋಡೋದು ತಡ ನನಗೆ ಆ ಬ್ಲಡ್ ಬರೋದು ತಡ ತಲೆ ಸುತ್ತೇ ಬಂದ್ಬಿಡ್ತು. ಹಂಗೆ ಗಟ್ಟಿಯಾಗಿ ಅದು ಬೆರಳನ್ನ ಹಿಡ್ಕೊಂಡು ನಾನು ಬಂದು ಸೋಫಾದ ಮೇಲೆ ಕೂತ್ಕೊಂಡು, ಆಮೇಲೆ ಫೋನು ಬೇರೆ ಸೋಫಾದ ಹತ್ರ ಇತ್ತು. ಬಟ್ ನನಗೆ ನಡೆಯೋಕ್ಕೂ ಆಗ್ತಾ ಇರಲಿಲ್ಲ, ತಲೆ ಸುತ್ತು ಬೆವರೆಲ್ಲ ಬರ್ತಾ ಇತ್ತು ಹಿಂಗೆಲ್ಲ. ಆ ಬ್ಲಡ್ ನೋಡಿ, ಆ ಗಾಯ ನೋವು ನೋಡ್ಬಿಟ್ಟು ಆಮೇಲೆ ನಮ್ಮ ಯಜಮಾನ್ರಿಗೆ ಇದು ಋಷಿಕಾಗೆ ಹಿಂಗೆ ಹೇಳ್ದೆ, ಆ ಫೋನ್ ತಂದು ಕೊಡಮ್ಮ ಸ್ವಲ್ಪ ಅಂತಂದಾಗ ಪಾಪ ಅವಳು ಇವಾಗ ಹೇಳಿದ್ದೆಲ್ಲ ಅರ್ಥ ಆಗುತ್ತೆ. ಹಂಗಾಗಿ ಸೊ ಫೋನ್ ತಂದು ಕೊಟ್ಲು. ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿದೆ, ಇಲ್ಲೇ ಅಲ್ವಾ ಕೆಲಸ ಮಾಡ್ತಾ ಇರೋದು ರೀ, ಐದು ನಿಮಿಷ ಬೇಗ ಬನ್ನಿರಿ ಅಂತಂದೇಳಿ ಕಾಲ್ ಮಾಡಿದಾಗ ಅವ್ರು ಬಂದು ಹೇಳ್ದೆ ನೀರು ಕೊಡಿರಿ, ಆಮೇಲೆ ಅರಿಶಿಣ ತೊಗೊಂಡು ಬನ್ನಿರಿ ಅಂತಂದಾಗ ಬೇಗ ಹೋಗಿ ನೀರು ತಂದು ಮತ್ತು ಅರಿಶಿಣ ಎಲ್ಲ ತಂದು ಅವರೇ ಹಚ್ಚಿದ್ರು, ನೀರು ಕೊಟ್ಟರು, ನೀರು ಕುಡ್ಕೊಂಡೆ. ಇಷ್ಟೆಲ್ಲ ಆಯಿತು ಇವತ್ತಿಂದು.
ಬಟ್ ಈ ಥರ ಆಗುತ್ತಂತ ಅನ್ಕಂಡೇ ಇರಲಿಲ್ಲ. ಬಟ್ ನಾನು ಮಾಡಿದ್ದನ್ನು ಏನು ಪ್ರಯೋಜನನೇ ಆಗಲಿಲ್ಲ, ಸುಮ್ಮನೆ ಗಾಯ ಆಗೋಯ್ತು. ಆಮೇಲೆ ಇಲ್ಲೇ ನಾನು ನಾನು ಇದ್ದೀನಲ್ವ, ಅಲ್ಲೇ ಪಕ್ಕದಲ್ಲಿನೇ ಒಂದು ಸ್ವಲ್ಪ ಒಂದು ಒಂದು ಇಪ್ಪತ್ತು ಹೆಜ್ಜೆ ಇಟ್ಟರೆ ಬಂದ್ಬಿಡುತ್ತೆ. ಅಲ್ಲಿ ಒಂದು ಹಾಸ್ಪಿಟ್ಲ್ ಆಗಿದೆ ಇವಾಗ, ಮಹಾಲಕ್ಷ್ಮಿ ದೇವಸ್ಥಾನ ಕಡೆಯಿಂದ ಒಂದು ಹಾಸ್ಪಿಟಲ್ ಆಗಿದೆ. ಅಲ್ಲಿಗೆ ಹೋಗಿ ಅವಾಗ ನಾನು ಪ್ರೆಗ್ನೆಂಟ್ ಇದ್ದಾಗ ನನಗೆ ಡೈಲಿ ಸಾಯಂಕಾಲ ಟೈಮು ಇಂಜೆಕ್ಷನ್ ಹಾಕ್ಸ್ಕೊಂಡು ಬರ್ತಾಯಿದ್ನಲ್ವ, ಅದು ಪ್ರೆಗ್ನೆಂಟ್ ಇದ್ದಾಗ ಬ್ಲೀಡಿಂಗ್ ಆಗಿತ್ತು, ಇಂಜೆಕ್ಷನ್ ಎಲ್ಲ ಇಂಜೆಕ್ಷನ್ ಹಾಕ್ತಾಯಿದ್ರು ಅಂತ ಹೇಳಿದ್ನಲ್ವ, ಅದೇ ಮಿಸ್ ಅಲ್ಲಿದ್ದರು, ಮೇಡಮ್ ಇದ್ದರು. ಬಟ್ ಅವರು ನೋಡಿ ಇಂಜೆಕ್ಷನ್ ಹಾಕಿ, ಟಿ ಟಿ ಇಂಜೆಕ್ಷನ್ ಅದು ಹಾಕಿದರೆ ಗಾಯ ಎಲ್ಲ ಕಡಿಮೆ ಆಗುತ್ತಂತೆ, ಅದು ಹಾಕಿದ್ರು. ಮತ್ತು ಆಮೇಲೆ ಒಂದೆರಡು ಟ್ಯಾಬ್ಲೆಟ್ ಕೊಟ್ಟರು. ಮತ್ತು ಆಮೇಲೆ ಈಗ ಎರಡು ಜೇಂಟಿಗೆ ಪ್ಯಾಚ್ ಇದೇನಂತಾರಪ್ಪ, ಬ್ಯಾಂಡೇಜ್ ಹಾಕಿದ್ದಾರೆ. ರೆಸ್ಟ್ ಮಾಡೋಕ್ಕೆ ಹೇಳಿದ್ದಾರೆ. ಬಟ್ ಎಲ್ಲಿ ರೆಸ್ಟ್ ಮಾಡೋದು, ನಾನು ಒಬ್ಬಳೇ ಅಲ್ವಾ ಮನೇಲಿರೋದು, ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋಗ್ಬಿಟ್ಟಿದ್ದಾರೆ. ಏನಮ್ಮ? ಸೊ ಹಾಗಾಗಿ ರೆಸ್ಟ್ ಮಾಡೋಕ್ಕೆ ಹೇಳಿದ್ದಾರೆ. ಬಟ್ ಮನೆಯಲ್ಲಿ ಒಬ್ಬಳೇ ಇದ್ದೀನಲ್ವ, ನಾನೇ ನೋಡ್ಕೋಬೇಕು, ನಾನೇ ಮಾಡಬೇಕು ಕೆಲಸ ಎಲ್ಲವುದು. ನಮ್ಮ ಯಜಮಾನ್ರಿಗೆ ಹೇಳ್ದೆ, ಅವರೇ ರೈಸ್ ಮಾಡಿದರು. ಬಟ್ ಸಾಂಬಾರು ಬೇಕಾದರೆ ನೋಡ್ಕೊಳ್ಳೋಣ ಅಂತಂದೇಳಿ ಇದು ಮಾಡಿದರು. ಸೊ ಇಷ್ಟಾಯಿತು ಇವತ್ತಿಂದು ಕತೆ. ಅದೇನು ಸುಮ್ಮ ಸುಮ್ಮನೆ ಹೋಗಿ ಅದೇನೋ ಇರುವೆ ಇರುವೆ ಬಿಟ್ಕೊಂತಾರಂತ ಹೇಳ್ತಾರಲ್ಲ, ಅದ್ರಂಗಾಯಿತು ನನ್ನ ಕತೆ. ಬಟ್ ನನಗೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತಂದೇಳಿ ನಾನು ಈ ಥರ ಥಿಂಕಿಂಗ್ ಮಾಡಿ ಹಿಂಗೆ ಮಾಡೋಕ್ಕೆ ಹೋದರೆ ಅಂದ್ಕೊಂಡಿದ್ದೆ ಒಂದು, ಆಗಿದ್ದೆ ಒಂದು ಆಗೋಯ್ತು. ಯಾಕೆ ಒದಿತಾ ಇದೆಯಾ ನೋಡಿ, ಹೆಂಗೆ ಒದಿತಾ ಇದ್ದಾಳೆ. ಯಾವಪ್ಪ, ಬೆಳಗ್ಗೆ ಬೆಳಗ್ಗೆನೇ ಆತ್ತಾಗ ಈ ಥರ ಆಗೋದು. ಏನು ತಿಂತಾ ಇದೆಯಮ್ಮ? ಹಾಂ ಹ್ಞೂ ಸರಿ, ಅವ್ರು ಮಾತಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಇವಾಗ ಇವಾಗ. ಇನ್ನು ಸುಮ್ಮನೆ ಟೋಪಿ ಹಾಕ್ಕೊಂಡಿರೋದು, ಚಳಿಗಾಲದಲ್ಲಿ ಟೋಪಿ ಹಾಕ್ಕೊಳ್ಳಿ ಅಂದರೆ ಹಾಕ್ಕೊಂಡಿಲ್ಲ. ಇವಾಗ ಬಿಸಿಲು ನೋಡಿದರೆ ಆ ಥರ ಹೊಡಿತಾ ಇದೆ. ಇವಾಗ ನಾನು ಮಧ್ಯಾಹ್ನ ಎಷ್ಟು ಗಂಟೆ ಅಂದರೆ ಎರಡು ಗಂಟೆಗೆ ನಾನು ವ್ಲಾಗ್ ಮಾಡ್ತಾ ಇರೋದು. ಇವಾಗ ಹಾಕ್ಕೊಂಡಿದ್ದಾಳೆ. ನಾನು ಹಾಕಿದಾಗ ಚಳಿ ಇರುತ್ತೆ ಅಂತಂದೇಳಿ ಹೇಳಿ ಹಾಕಿದರೆ ಕಿತ್ತಿ ಕಿತ್ತಿ ಹಾಕ್ತಾಳೆ. ಯಾಕೆ ಋಷಿಕ ಒದಿತಾ ಇದೆಯಾ ಅಮ್ಮಮ್ಮ? ಕೂದಲು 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 ತೋ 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 ತೋ. ಹ್ಞೂ ಈ ಥರ ಆಗೋಯ್ತು. ಅಯ್ಯಪ್ಪ. ಓಕೆ, thanks for watching. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಅಕಸ್ಮಾತ್ ನೀವು ಏನಾದರೂ ಆ ಥರ ಅಲ್ಲಿಗೆದಾಗಲಿ ಸೌದೆ ಹೊಡಿಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಸೌದೆನ ಹೊಡೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೈ ತುಂಬ ಕಣ್ಣಾಗಿರಲಿ, ಬಟ್ ಇಲ್ಲಾಂದರೆ ನಂತರ ಒಂಚೂರು ಯಾಮಾರಿದರೆ ಈ ಥರ ಆಗ್ಬಿಡುತ್ತೆ. Okay, be careful, bye bye.
ನೀನು ಬಾಯ್ ಮಾಡ್ತೀಯಾ? ಮಾಡು, ಬಾಯ್ ಮಾಡಿ, ಬಾಯ್. ಇವಳಿಗೆ ತಲೆ ಸ್ನಾನ ಮಾಡಿಸಿದ್ದೀನಿ, ಅದಕ್ಕೋಸ್ಕರನೇ ಕೂದಲು ಬಿಟ್ಕೊಂಡಿರೋದು ಅಷ್ಟೇನೇನಿಲ್ಲ.